ಆಸ್ತಿ ಖರೀದಿ ಮಾಡಬೇಕಾದ್ರೆ ಯಾವೆಲ್ಲ ದಾಖಲೆಗಳನ್ನು ಪ್ರಮುಖವಾಗಿ ನಾವು ನೋಡಬೇಕು ಎನ್ನುವ ವಿಚಾರವನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ನೋಡಿ, ಒಂದು ಆಸ್ತಿ ಖರೀದಿ ಮಾಡ್ತಿದೀವಿ ಅಂತ ಹೇಳಿದ್ರೆ ಮಾರಾಟಗಾರರು ಯಾರಿರ್ತಾರೋ ಅವರ ಹೆಸರಿನಲ್ಲಿ ನಮಗೆ ಟೈಟಲ್ ಡೀಡ್ಸ್ ಇರಬೇಕಾಗತ್ತೆ. ಟೈಟಲ್ ಡೀಡ್ಸ್ ಯಾವ್ದ್ಯಾವ್ದು ಅಂತ ಹೇಳಿದ್ರೆ partition deed, release deed, gift deed, sale deed, ಇವುಗಳನ್ನ ಟೈಟಲ್ ಡೀಡ್ಸ್ ಅಂತ ಕರಿತೀವಿ. ಈ ಯಾವ್ದಾದ್ರೂ ಒಂದು ಮುಖಾಂತರದಲ್ಲಿ ಆಸ್ತಿ ಅವರಿಗೆ ಬಂದಿರಬೇಕು. ಇದರ ಜೊತೆಗೆ ನಾವು ರೆವಿನ್ಯೂ ದಾಖಲೆಗಳನ್ನ ಕೂಡ ಅವರ ಹೆಸರಿನಲ್ಲಿ, ಅಂದರೆ ಮಾರಾಟ ಮಾಡುವವರ ಹೆಸರಿನಲ್ಲಿ ಇದೆಯೇ ಎನ್ನುವ ವಿಚಾರವನ್ನ ಕೂಡ ನಾವು ನೋಡ್ಬೇಕಾಗತ್ತೆ. ರೆವಿನ್ಯೂ ದಾಖಲೆಗಳು ಯಾವ್ದ್ಯಾವ್ದಪ್ಪ ಅಂತ ಹೇಳಿದ್ರೆ RTC, mutation, ಖಾತೆ, ಕಂದಾಯ, ಇವುಗಳು ರೆವಿನ್ಯೂ ದಾಖಲೆಗಳಾಗಿರುತ್ತೆ. ಈ ಅಷ್ಟು ದಾಖಲೆಗಳು ಯಾರು ಆಸ್ತಿಯನ್ನ ಮಾರಾಟ ಮಾಡುತ್ತಿದ್ದಾರೋ ಅವರ ಹೆಸರಿನಲ್ಲಿ ಇದ್ದರೆ ಮಾತ್ರ ಅವರು ಆಸ್ತಿಯನ್ನು ಮಾರಾಟ ಮಾಡುವುದಕ್ಕೆ ಅರ್ಹರಾಗಿರ್ತಾರೆ. ಈ ಒಂದು ಸಣ್ಣ ಇನ್ಫಾರ್ಮೇಶನ್ ತಮಗೆ ಇಷ್ಟ ಆದಲ್ಲಿ ನ್ಯಾಯ ಕನ್ನಡ ಪೇಜನ್ನು ಲೈಕ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಏನಾದರೂ ಪ್ರಶ್ನೆ ಇದ್ದಲ್ಲಿ ಕಮೆಂಟ್ ಮಾಡಿ. ನಮಸ್ಕಾರ.